ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಇವಿಎಂ ಮಷೀನ್ ಇಂದ ಗೆದ್ದಿದ್ರಿ ಸರ್.
136 ಸ್ಥಾನ ಗೆದ್ದಿದ್ದಾರಲ್ಲ.
ಒಂದು ನಿಮಿಷ ಸರ್. 136 ಗೆದ್ದಾಗ ಇವಿಎಂ ಮಷೀನ್ ಇಂದ ಸುತ್ತ ಕಾಂಗ್ರೆಸ್ ಗೆದ್ದಿದೆ. ಯಾಕೆ Ballot Paper ಬೇಕು ಇವರಿಗೆ ಅಂತ?
ನಾನು ಬಹಳಷ್ಟು ಅನ್ಯಾಯಗಳು ನಡೀತಾ ಇರ್ತಕ್ಕಂಥದ್ದು ನಮಗೆ ಅನುಭವದಿಂದ ಹೇಳ್ತಾ ಇದ್ದೀವಿ. ಈಗ ವೋಟರ್ಸ್ ಲಿಸ್ಟ್ ಎಲ್ಲ ಇದೆಲ್ಲ ಆಗಿದೆ. ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಲೆಕ್ಷನ್ ಇದೆ, ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಯಾವ ಥರ ಆಗಿದೆ ಅಂತ, ಹೆಂಗೆ ಸೋತು ನಾವು ಅಂತ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದರಿಂದ ಅನುಭವದಿಂದ ಈಗ Ballot Paper ಆದರೆ ಶಿಲಾಯುಗಕ್ಕೆ ಹೋಯ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ. ಅದು
ಅಲ್ಲ, Ballot Paper ಇದ್ದಾಗಲೂ ನಿಮಗೂ ಅನ್ಯಾಯ ಆಗಿತ್ತು ಅಂತ Koppala ದಲ್ಲಿ ನೀವೇ ಹೇಳಿದ್ರಿ ಸರ್. ನಾನು
ಯಾವುದು ಬ್ಯಾಲೆಟ್ ಪೇಪರ್ ಇಂದಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮೊನ್ನೆ ಎಂಪಿ ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್.
Ballot Paper ಅಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮತ್ತೆ ಅದು ಇದು ಕೂಡ ಕೌಂಟಿಂಗ್ ಸಮಸ್ಯೆ ಆಗ್ಬೋದು.
ಇಲ್ಲ, ಸಿ, ಒಂದೇ ವಿಚಾರ ಅಲ್ಲ.
ಅಲ್ಲಿನೂ ಮಾಡ್ಬೋದಲ್ಲ ಸರ್ ಈಗ ಇಲ್ಲಿ?
ಸಿ, ನಾನು ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದು ನಾನು. ಕೋರ್ಟ್ನಲ್ಲಿ ಅದು ನಮ್ಗೆ ಆಗ್ಲಿಲ್ಲ, ವಿರೋಧ ಆಗಿತ್ತು, ವಿರೋಧ ಆಯ್ತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದದು.
ಸರ್, ತಾವಿದ್ದಾಗನೇ ರಿಗ್ಗಿಂಗ್ ಆಗ್ತವೆ ಅಂತ ಹೇಳಿ ಕಾಂಗ್ರೆಸ್ ನಲ್ಲಿ ಅವಾಗ
ಸರ್, ಈಗ ಸರ್
ಸರ್, ಈಗ
ರಿಗ್ಗಿಂಗ್ ಆಗ್ತವೆ ಸತ್ತರ ಓಟ್ ಅಂತ ಹೇಳಿ ಬಂದು VM ಅಲ್ಲಿ ಬಂತು. ಈಗ ಮತ್ತೆ ಅದನ್ನ ನೀವು ಈಗ VM ಇದೆಯಲ್ಲ ಸರ್,
ಯಾವುದು ಸರ್?
ಸರ್,
ಮಿಷನ್ ಈ ಹಿಂದೆ ಬ್ಯಾಲೆಟ್ ನಮೂನೆ ಇತ್ತು. ಇದ್ದಾಗ ಸತ್ತರ ಓಟು ರಿಗ್ಗಿಂಗ್ ಆಗ್ತಿದ್ವು ಅಂತ ಹೇಳಿ ಅವಾಗಿನ ಛತ್ತೀಸ್ಗಢ ಅಲ್ಲಿ ಅದನ್ನೆಲ್ಲ
ಯಾರು ಹೇಳಿದ್ದು? ಯಾರು ಇಲ್ಲ.
ಸರ್,
ನಮ್ಮ
ನಾವೇನ್ ಹೇಳಿಲ್ಲ.
ಜಿಎಸ್ಟಿ ಪರಿಹಾರದ ವಿಚಾರದಲ್ಲಿ.